ಸೋಮವಾರ 10ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ಸರಿಯಾಗಿ ಹಾಲು ಉಕ್ಸಿದ್ದಾಯಿತು, ದೇವ್ರ ಪೂಜೆ ಕೂಡ ಆಯಿತು, ನಮ್ಮ ಹೊಸ ಮನೆ ಗೃಹ ಪ್ರವೇಶ ಕೂಡ ಆಯಿತು, 2 BHK. ಮತ್ತು 9ನೇ ತಾರೀಕು ನಮ್ಮ ಹೊಸ ಮನೆ ಓನರು ಅವರು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಗಣಹೋಮ ಎಲ್ಲ ಇಟ್ಟಿದ್ದರು. ನಮಗೂ ಇನ್ವಿಟೇಷನ್ ಕೂಡ ಮಾಡಿದರು, ನಮಗೆ ಇನ್ವೈಟ್ ಮಾಡಿದರು. ನಾವು ಬಂದು ಪೂಜೆ ಕೂಡ ಎಲ್ಲ ಅಟೆಂಡ್ ಮಾಡಿ ಅದೆಲ್ಲ ವೀಡಿಯೋನ ನಾನು ತಗೊಳ್ಳಿಲ್ಲ ಅಂತ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿತ್ತು. ಒಂದು ಹೊಸ ಮನೆಗೆ ನಾವು ಗೃಹ ಪ್ರವೇಶ ಮಾಡಿದ್ದು ಖಂಡಿತವಾಗ್ಲೂ ನನಗೆ ತುಂಬ ಖುಷಿ ಇದೆ. ನೋಡಿ, ಅವರೇ ಎಲ್ಲ ಅಲಂಕಾರ ಮಾಡಿರೋದು, ಹಾರಗಳು ಏನು ಮನೆಗೆ, ದೇವ್ರ ಮನೆ ಬಾಗಿಲಿಗೆ, ಹೊರಗಡೆ ಮೇನ್ ಡೋರ್ ಬಾಗಿಲಿಗೆಲ್ಲ ನಿನ್ನೆ ಅಂದರೆ ಇವತ್ತು ಭಾನುವಾರ ದಿವಸ ಅಲಂಕಾರ ಮಾಡಿರೋದು ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತೀನಿ. ನಾವು ಬೆಳಗ್ಗೆನೇ ನೋಡಿ ಬಂದು ಪೂಜೆ ಎಲ್ಲ ಮಾಡಿದ್ದೀವಿ. ಒಂದು ಖುಷಿ ಆಯಿತು. ಇನ್ನು ಬುಧವಾರ ದಿವಸ ಕಂಪ್ಲೀಟ್ ನಾವು ಹಳೆ ಮನೆಯಿಂದ ಹೊಸ ಮನೆಗೆ ಒಂದು ಶಿಫ್ಟ್ ಆಗೋದು ಅಂತ ಹೇಳ್ತೀನಿ. ಹೇಳಿದ್ನಲ್ಲ, ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ನಾನು ಆಲ್ರೆಡಿ ಬುಕ್ಕಿಂಗ್ ಕೂಡ ಮಾಡಾಗಿದೆ. ಸೊ ಎಲ್ಲ ಕೆಲಸಗಳು ನಡೀತಾ ಇದೆ. ಅದ್ರ ಜೊತೆಗೆ ನಮ್ಮ ಇಶಾನಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಅವಳನ್ನೂ ನಾನು ನೋಡ್ಕೊಳ್ತಾ ಇದ್ದೀನಿ. ಅವಳನ್ನೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು ಇದ್ರ ಮಧ್ಯೆ ಅದು ನಡೀತಾ ಇದೆ. ಮತ್ತು ಪ್ಯಾಕಿಂಗ್ ಕೂಡ ಸ್ವಲ್ಪ ಮಾಡೋದಿದೆ. ನೋಡಿ, ಫಸ್ಟ್ ನಾನು ಮನೆಯೊಳಗಡೆ ಎಂಟ್ರ್ ಆಗ್ತಾನೆ ಇದು ಹೊಸದು ತೊಗೊಂಡು ಬಂದೆ. ಹಸು ಕರು ಇರೋದು ಅಂದರೆ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಲ್ವ, ಈ ಮತ್ತು ಈ ಥರ ಅಪಾರ್ಟ್ಮೆಂಟ್ ಬಿಲ್ಡಿಂಗಲ್ಲೆಲ್ಲನೂ ಹಸು ಕರು ತರೋಕ್ಕಾಗಲ್ಲ. ಸೊ ಲಕ್ಷ್ಮೀನಾರಾಯಣ, ಗಣೇಶ, ಸುಬ್ರಹ್ಮಣ್ಯ ಬೆಳ್ಳಿ ವಿಗ್ರಹಗಳು ಮತ್ತು ಪಂಚಲೋಹದ ವಿಗ್ರಹಗಳು, ಅಂದರೆ ಬ್ರಾಸ್ದು ತಾಮ್ರದ ವಿಗ್ರಹಗಳು ಮತ್ತು ಒಂದು ಹಸು ಕರು ವಿಗ್ರಹ, ಅದನ್ನೆಲ್ಲನೂ ಫಸ್ಟು ತೊಗೊಂಡು ಬಂದು ತುಂಬ ಚೆನ್ನಾಗಾಯಿತು ಒಂದು ಅಂತ ಹೇಳ್ತೀನಿ. ಇದು ಎಲ್ಲ ನಿನ್ನೆ ಪೂಜೆ ಆಗಿರೋದು, ಎಲ್ಲ ಒಂದು ಶಾಸ್ತ್ರೋಕ್ತವಾಗಿ ನಿನ್ನೆ ಪೂಜೆ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಓಂ ಶ್ರೀ ಎಲ್ಲ ಬರ್ತಿದ್ದಾರೆ, ಪುಣ್ಯ ಅಂತ ಹೇಳ್ತಾರಲ್ವ, ಅದೆಲ್ಲ ಆಗಿದೆ. ಮನೆ ಮುಂದೆ ಎಲ್ಲ ದೈವ ವೃಕ್ಷಗಳಿದೆ. ಮೇನ್ ಡೋರ್ ಆಪೋಸಿಟನೇ 2 ತೆಂಗಿನ ಮರ ಇದೆ. ದೈವ ವೃಕ್ಷ ಎಲ್ಲ ಬಿಲ್ಪತ್ರೆ ಮರ ಅದೆಲ್ಲನೂ ಇದೆ. ಅಂದರೆ ನಾವು ಏನು ಪೂಜೆ ಮಾಡ್ತೀವಲ್ಲ ದೇವರು ಅಂದ್ಕೊಂಡು ದೈವ ವೃಕ್ಷ ಅಂತ ಹೇಳ್ತೀವಲ್ವ, ಅದೆಲ್ಲ ಇದೆ. ಬೆಳಗ್ಗೆನೇ ನಾನು 4 ಗಂಟೆಗೆ ಬಂದು ರಂಗೋಲಿ ಕೂಡ ಎಲ್ಲ ಹಾಕಿದ್ದಾಗಿದೆ. ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಕ್ಕೆ ಹೇಳಿದೆ, ಅವರು ಸ್ವಲ್ಪ ಪೂಜೆ ಮಾಡಿದ್ರು, ನಾನು ಮಾಡಿದೆ. ಆಮೇಲೆ ವೀಡಿಯೋ ಶೂಟಿಂಗು ಎಲ್ಲ ಡೀಟೇಲಾಗಿ ನಾನು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಫಸ್ಟ್ ಪೂಜೆ ಆಗಿಬಿಡಲಿ, ಆಮೇಲೆ ನೋಡೋಣ. ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯ ಗ್ಯಾಪ್ ಇದ್ದಾಗ ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಅಂತ ಹೇಳ್ತೀನಿ. ಇಂಡಕ್ಷನ್ ಸ್ಟವ್ನೇ ತೊಗೊಂಡು ಬಂದು ನಾವು ಹಾಲು ಉಕ್ಸಿದ್ದಾಯಿತು. ಕಿಚನ್ ಕೂಡ ತುಂಬ ತುಂಬ ಚೆನ್ನಾಗಿದೆ. ಟೋಟಲಿ ಮನೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಒಂದು ವಾಸ್ತು ಪ್ರಕಾರನೇ ಇರೋದ್ರಿಂದ ಖುಷಿ ಆಯಿತು ನನಗೂ. ಮತ್ತು ಇದು ಏನು ರೆಂಟ್ ಹೌಸಾ ಅಂದರೆ ಹೌದು, ರೆಂಟ್ ಹೌಸ್ ಅಂತಲೇ ಹೇಳ್ತೀನಿ.
ಆಮೇಲೆ ಈ ಗುಡ್ ನ್ಯೂಸ್ನ ಫಸ್ಟ್ ನಾನು ನನ್ನ ಮಗಳ ಹತ್ರ ಶೇರ್ ಮಾಡಿಕೊಂಡು, ಈ ಥರ ಮನೆ ನೋಡಿದ್ದೀವಿ, ಹೀಗಿದೆ ಅಂತ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದಾಗ ತುಂಬ ತುಂಬಾ ಖುಷಿಪಟ್ಟಳು. ಆಮೇಲೆ ಅವಳು ನನ್ನ ಬಗ್ಗೆ ಫಸ್ಟ್ ಟೈಮಲ್ಲಿ ನನ್ನ ಲೈಫಲ್ಲಿ ನನಗೆ ಗೊತ್ತಿದ್ದ ಹಾಗೆ ಫಸ್ಟ್ ಟೈಮ್ ನನ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳ್ನ ಹೇಳಿದ್ಲು. ಮುಖಸ್ತುತಿ ಯಾವತ್ತೂ ಮಾಡಲ್ಲ ಅವಳು, ಹಾಗೆಯೇ ಅವಳ ನೇಚರ್ ಹಾಗೆಯೇ ಅವಳು ಮುಖಸ್ತುತಿ ಮಾಡಲ್ಲ. ಬಟ್ ಅವಳೊಂದೆರಡು ಮಾತುಗಳು ನನ್ನ ಬಗ್ಗೆ ಮಾತಾಡಿದಾಗ, ಒಳ್ಳೆ ಮಾತಾಡಿದಾಗ ಇಷ್ಟು ಖುಷಿ ಆಯಿತು ಅಂದರೆ ಸಾಕ್ಷಾತ್ ನಮ್ಮ ತಂದೆಯೇ ಆ ಮಾತನ್ನ ಅವಳ ಬಾಯಿಂದ ಹೇಳಿಸ್ತಾ ಇದ್ದಾರೇನೋ ಅನ್ನೋ ಅಷ್ಟು ನನಗೆ ತುಂಬ ಹೆಮ್ಮೆ ಆಯಿತು, ಖುಷಿ ಆಯಿತು. ಸಾಕಪ್ಪ ಇಷ್ಟು ಅಂತ ಅಂದ್ಕೊಂಡೆ. ಏನು ಅಂತ ಅದನ್ನೆಲ್ಲ ಹೇಳಲ್ಲ, ಬಟ್ ನನ್ನ ಮಗಳಿಗೂ ತುಂಬ ಖುಷಿಯಾಗಿದೆ. ನನ್ನ ಮಗಳ ಬಗ್ಗೆ, ನನ್ನ ಮಗಳು ಮತ್ತು ನನ್ನ ಮಧ್ಯೆ ಸ್ವಲ್ಪ ಕಾನ್ವರ್ಸೇಷನ್ ಕೂಡ ಫೋನಲ್ಲಿ ಆಯಿತು. ಸೊ ಅದೂ ತುಂಬ ಖುಷಿ ಆಯಿತು, ಸಂತೋಷ ಆಯಿತು ಅಂತ ಹೇಳ್ತೀನಿ. ನೋಡಿ, ಹಾಲು ತುಂಬ ಚೆನ್ನಾಗಿ ಉಕ್ಕಿದೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಆಶೀರ್ವಾದ ಕೂಡ ಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ಗಳನ್ನ ಕೊಡಿ ಅಂತ ಹೇಳ್ತೀನಿ. ಬುಧವಾರ 11 ಗಂಟೆಗೆ, ಅಂದರೆ ಬೆಳಗ್ಗೆ 11 ಗಂಟೆಗೆ ಕಂಪ್ಲೀಟ್ ಮನೆ ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಆದಮೇಲೆ ಒಂದು ವಾರ ಆಗುತ್ತೆ ಮತ್ತೆ ಎಲ್ಲ ಮನೆನ ಸೆಟ್ ಮಾಡ್ಕೊಳ್ಳೋದಕ್ಕೆ. ಅದಾದಮೇಲೆ ಒಂದು ವಾರ ಆದಮೇಲೆ ನನ್ನ ಕೆಲಸಗಳು, ನನ್ನ ಒಂದು ಜಾಬ್ ಇರ್ಬೋದು, ನನ್ನ ಒಂದು ಟೈಲರಿಂಗ್ ಕೋರ್ಸ್ ಇರ್ಬೋದು, ಸ್ಟಿಚಿಂಗ್ದು ಇರ್ಬೋದು, ನನ್ನ ಏನು ಪ್ರೊಫೆಷನ್ ಏನಿದೆ, ದುಡಿಯೋದು ಅದು ಒಂದು ಮುಖ್ಯ. ಸೊ ಅದ್ರ ಕಡೆ ಗಮನ ಹರಿಸ್ಬೇಕು ಸೀರಿಯಸ್ಸಾಗಿ ತುಂಬಾ. ನೋಡಿ, ಹಸು ಕರು ತುಂಬ ಚೆನ್ನಾಗಿದೆ. ಈ ಮನೆ ಗೃಹ ಪ್ರವೇಶಕ್ಕೆ ಅಂತಲೇ ನಾನು ತಗೊಂಡು ಬಂದೆ. ಬೆಳ್ಳಿದು ಎಲ್ಲ ಬೇಡ, ಮತ್ತು ದೇವ್ರ ಮನೆಯಲ್ಲಿ ಪೂಜೆ ಐಟಮ್ಸ್ ಎಲ್ಲ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದನ್ನು ಶೋಕೇಸಲ್ಲಾದರೂ ಇಡ್ಬೋದು ಅಂತ ತಗೊಂಡೆ. ಸೊ ಹೀಗೆ ದುಡಿಮೆ ಕಡೆಗೆ ಇನ್ನೂ ನಾನು ಗಮನ ಹರಿಸ್ಬೇಕು, ಕಷ್ಟಪಟ್ಟು ನಾವು ದುಡಿಬೇಕು ನಮಗೋಸ್ಕರ ಅನ್ನೋದು ನನಗೊಂದು ಖುಷಿ ಇದೆ ಅಂತ ಹೇಳ್ತೀನಿ. ನೋಡೋಣ ಬರೋ ದಿನಗಳಲ್ಲಿ ಹೇಗೆ ಏನೇನು ಪ್ಲ್ಯಾನ್ ಮಾಡ್ತೀನಿ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಇಷ್ಟು ಮಾತ್ರ ಇವಾಗ ಪ್ರೆಸೆಂಟ್ ಏನು ಒಂದು ನಡೀತಾ ಇದೆ ಅದನ್ನು ಮಾತ್ರ ನಾವು ಖುಷಿಯಾಗಿ ಸ್ವೀಕಾರ ಮಾಡಿ ಒಂದು ಖುಷಿಯಾಗಿರಬೇಕು ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಒಳ್ಳೇದು ಬಯಸಬೇಕು. ನಾನಂತೂ ಯಾರಿಗೂ ಯಾವತ್ತೂ ಕೆಟ್ಟದ್ದು ಬಯಸಿಲ್ಲ. ನನಗೆ ಯಾರಾದರೂ ಕೆಟ್ಟದ್ದು ಮಾಡಿದರೂ ಅದು ನನ್ನ ಒಳ್ಳೆಯದಕ್ಕೆ ಆಗಿದೆ ಹೊರತಾಗಿ ನನಗೆ ಕೆಟ್ಟದಂತೂ ಆಗಿಲ್ಲ ಅಂತ ಹೇಳ್ತಾ thank you, ಧನ್ಯವಾದಗಳು.